ಸ್ನೇಹಿತರೆ, ಇವಾಗ ರಾತ್ರಿ ನೋಡಿ ಏಳುವರೆ ಆಗ್ತಾ ಇದೆ. ಏನಿದೆ ದೇವರಾಜ ಇವರು ಇದ್ದಾರೆ, ಹಾಗೆ ನಾನು ವೆಂಕಟೇಶ ಇದ್ದಾನೆ. ಇವಾಗ ನಾವು ಕೂಡ ಬಂದಿದ್ದೀವಿ. ಇವಾಗ ಲೇಟ್ ಆಯಿತು ಅರಿಯೋಷ್ಟಿಗೆ. ನಾ ಎರಡು ಸಾಲ ಅರ್ದೆ, ಇಲ್ಲಪ್ಪ ಅಂತಂದ್ರೆ ಅದು ಉಳಿಸ್ಬಿಡ್ತಿದ್ರು ಅವರು. ನೋಡಿ ಪೂರ್ತಿಯಾಗಿ ಕತ್ತಲಾಗಿದೆ. ಇಲ್ಲಿ ಯಾರು ಅಕ್ಕಪಕ್ಕದಲ್ಲಿ ಯಾರಿಲ್ಲ, ಎಲ್ಲಷ್ಟು ಜನ ಮನೆಗೆ ಹೋಗಿಬಿಟ್ಟಿದ್ದಾರೆ. ಇವಾಗ ನಾನು ಕೂಡ ಹೋಗ್ಬೇಕು. ಬೈಕ್ ಮೇಲೆ ತೊಗೊಂಡು ಹೋಗ್ತೀವಿ. ಒಂದು ಸೈಕಲ್ ತೊಗೊಂಡು ಬಂದಿದ್ದೆ, ಸೈಕಲ್ ಮೇಲೆ ಹೋಗ್ತಾನೆ ಇವನು. ಸ್ನೇಹಿತರೆ, ಈಗ ಟೈಮ್ ಆಗ್ತಾ ಇದೆ ಬೆಳಗ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷ ಆಗ್ತಾ ಇದೆ. ಇವಾಗ ಯಾದಗಿರಿಗೆ ಹೋಗ್ಬೇಕು ಕಾಯಿಪಲ್ಯ ಮಾರ್ಕೆಟ್ಗೆ. ಒಂದು ಕಿರಾಯ ಇದೆ, ಹಾಗೆ ನಾವು ಕೂಡ ಟಮಾಟೊ ಅದು ಸ್ವಲ್ಪ ತೊಗೊಂಡು ಬರಬೇಕು ಇಲ್ಲಿ ಊರಲ್ಲಿ ಮಾರೋದಕ್ಕೆ. ಯಾವತ್ತಾಗುತ್ತೋ ಏನಿಲ್ಲ ಗೊತ್ತಿಲ್ಲ, ಯಾಕಂದರೆ ಬೆಳಗ್ಗೆ ಹಾಗೆ ಒಂಬತ್ತು ಗಂಟೆ ಕೆಲಸಕ್ಕೆ ಕೂಡ ಹೋಗಬೇಕು. ಹೊಲದಲ್ಲಿ ಎಣ್ಣೆ ಹೊಡೆಯೋದು ಕೂಡ ಇದೆ. ಯಾವ್ದ್ಯಾವ್ದಾಗುತ್ತೋ ಆ ಕೆಲಸ ಮಾಡೋಣ ಬನ್ನಿ ಸ್ನೇಹಿತರೆ. ಯಾದಗಿರಿಗೆ ಹೋಗಿ ಇವಾಗ ಕಾಯಿಪಲ್ಯನ ತೊಗೊಂಡು ಬರೋಣ.
ಯಾವ ಹೋಯ್ತು
ಏಟ್ಕೊಂದು
ಬಾವಾ ಏಳು ಇನ್ನೂ ಒಂದು ಇಪ್ಪತ್ತು ಮಾಡಕ್ಕೆ ಎಂಬತ್ತು ಕೊಡು. ಹಾಂ ಹೋಗಿ.
ಇವಾಗ ಟೊಮೆಟೊ ತೊಗೊಂಡಿದ್ದೀವಿ. ಇಲ್ಲಿ ಮೆಣಸಿನ್ಕಾಯಿ ಇದೆ ನೋಡಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಕೊತ್ತಂಬರಿ ತೊಗೊಂಡಿದ್ದೀವಿ ಸಾಕಷ್ಟು. ಮತ್ತು ರೇಟ್ ಕೂಡ ಟೊಮೆಟೊ ರೇಟ್ ಜಾಸ್ತಿ ಆಗಿದೆ ಇವತ್ತು. ನೋಡಿ ಗಾಡಿ ಇಲ್ಲಿ ನಿಲ್ಸಿದ್ದೀವಿ, ಇನ್ನೂ ರಾತ್ರಿ ಇದೆ.
ಬಡ ಬಡ ಹಿಂಗ ಹಿಂಗ
ಎರಡೆರಡು ಸಾಲು ಎರಡೆರಡು ಸಾಲು
ಎರಡೆರಡು ಸಾಲ ಹಿಡ್ಕೊಂಡು ನಡಿಬೇಕು. ಬೇರೆ ಶೈಲಿ ಮೇಲೆ ಹಿಡ್ಕೊಂಡು ಕುಂದಿರ್ತದೆ ಎಣ್ಣೆ.
ಇಲ್ಲ ಅಂದೆ ಪೆಟ್ಟೈತಿ.
ಈ ಗಿಡ ನೋಡವು ಏನು ಗತಿ ಆಗ್ಯಾವ ಎಣ್ಣೆ ಹೊಡೆದು.
ಈಗ ನೀರು ಬಿಡ್ತನಲ್ಲ, ನೀರು ಬಿಟ್ರೆ ಸ್ವಲ್ಪ ಕವರ್ ಆತದ.
ಎಲ್ಲ ಕವರ್ ಆತದ. ಇಲ್ಲಿಂದ ಜಗ್ಗಿ ಹೊಡಿಬಾರ್ದು ಅಂದೆ ಎಣ್ಣೆಗ ಎರಡು ಸಾರಿ.
ಬೆಳಗ್ಗೆ ಹೊಲ್ದ ಕಡೆ ಬಂದಿದ್ದೀವಿ. ನಮ್ಮ ಮಾಮವರು ಬೈತಾ ಇದ್ದಾರೆ, ಎಣ್ಣೆ ಜಾಸ್ತಿ ಹಾಕಿ ಹೊಡೆದಿದ್ದಿ ಅದಕ್ಕೆ ಈ ಥರ ಆಗಿದೆ ನಿಮ್ಮ ತೋಟ ಅಂತ. ಅದಕ್ಕೆ ಹೇಳ್ತಾ ಇದಾರೆ ಕಡಿಮೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹೊಡಿಬೇಕು, ಪೂರ್ತಿ ಗಿಡಕ್ಕೆ ಎಣ್ಣೆ ಹಿಡಿಬಾರ್ದು ಅಂತ ಹೇಳಕತ್ತಾರ ಅವರು. ಅಂದ್ರೆ ಇಲ್ಲಿ ಮೋಟ್ರ್ ಇದೆ, ಇವಾಗ ಇಲ್ಲಿಂದಾನೇ ನೀರು ಅಲ್ಲಿಗೆ ಹೋಗೋದು. ಇಲ್ಲಿ ಒಂಬತ್ನೂರ ಐವತ್ತು ಅಂದ್ರೆ ಸಾವಿರ ಫೀಟ್, ಒಂಬತ್ನೂರ ಐವತ್ತು ಫೀಟ್ ನೀರು ಒಂದೇನಿದೆ ಪೈಪ್ ಲೈನಿಂದ ಹೋಗುತ್ತೆ, ಇಲ್ಲಿಂದ ಅಲ್ಲಿಗೆ ಆ ತೋಟಕ್ಕೆ ಹೋಗೋದು ನೀರು. ಇವಾಗ ಈ ಗದ್ದೆಗೆ ಬಿಟ್ಟಿದ್ದಾರೆ ನೋಡಿ, ಕಾವಳಿನ ನಾಟ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಇದು ಹೆಸ್ರುಕಾಯಿ ಆಗ್ತಾ ಇದೆ ಇವಾಗ. ಜೀಡಿ ಬಂದದ, ಎಣ್ಣೆ ನೋಡೋದಿಲ್ಲ ನೋಡು, ಹುಳನೂ ಆಗ್ಯಾವ ನೋಡಿ. ಇದು ಅಲಸಂದಿದು.
ಹೋದ ಸಾಲ ಮೋಟ್ರ್
ಹೊಸ ವೋಲ್ಟೇಜ್ ಕಮ್ಮ ಇದ್ದದಕ್ಕೆ ಸೌಂಡ್ ಬರ್ತದ ಅನ್ಬೇಕಾ ಏನು?
ಕಮ್ಮ ಎದಕ್ಕನ ಒದಿರ್ಲಿಲ್ಲ.
ಸ್ನೇಹಿತರೆ, ಇವಾಗ ಈ ಪೈಪ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಆ ಪೈಪ್ ಒಂದು ಕಡಿಮೆ ಬೀಳುತ್ತೆ, ನಾಲ್ಕೇ ಪೈಪ್ ಇರೋದಲ್ಲಿ. ಈ ಪೈಪ್ನ ಅದಕ್ಕೆ ಹೋಗಿ ಜೋಡಿಸ್ಬೇಕು. ಹಾಗಾದರೆ ಈ ಕಡೆ ಕೊನೆಗೆ ಬಂದು ನೀರು ಬೀಳುತ್ತೆ. ಸ್ನೇಹಿತರೆ, ಪೂರ್ತಿಯಾಗಿ ನೆಲ ಒಣಗೋಗ್ಬಿಟ್ಟಿದೆ. ಅದು ಬೆಳಗ್ಗೆ ಇರೋದ್ರಿಂದ ಬೆಳೆ ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯಾಹ್ನ ಆದರೆ ಪೂರ್ತಿ ಬಾಡೋಗ್ಬಿಡುತ್ತೆ. ಇವಾಗ ನೀರು ಬೇಕಾಗುತ್ತೆ ಅದಕ್ಕೆ. ನೀರು ಬಿಟ್ರೇ ಮನುಷ್ಯನಿಗೆ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಕೆಲಸ ಮಾಡ್ತಾನಲ್ಲ, ಹಾಗೆ ಈ ಬೆಳೆ ಕೂಡ ಹೊಟ್ಟೆ ತುಂಬ ನೀರು ಕೂಡ ಬೇಕು ಅದಕ್ಕೆ ಟೈಮ್ ಸರಿಯಾಗಿ. ಬರೀ ನೀರು ತ್ಯಾವ ಜಾಸ್ತಿ ಆದರೂ ಕೂಡ ಅದು ಸೆಟ್ ಆಗೋದಿಲ್ಲ. ನೋಡಿ, ನೀರು ಇಲ್ಲಿ ಬರ್ತಾ ಇದೆ, ಇಲ್ಲಿ ಒಳಗಡೆ ಲಾಸ್ಟಲ್ಲಿ ಬರಲ್ಲ ಅದು ನೀರು, ಅದಕ್ಕೆ ಲಾಸ್ಟಿಗೆ ಹಾಕ್ತೀನಿ. ಅಂದರೆ ಇವಾಗ ಟೈಮು ಏಳು ಗಂಟೆ ಆಗ್ತಾಯಿದೆ, ಇನ್ನೂ ಎರಡು ಗಂಟೆ ಟೈಮ್ ಇದೆ ಹೋಗೋದಕ್ಕೆ. ನಾನು ಎಂಟು ಗಂಟೆ ಅಂತಂದರೆ ಇನ್ನೂ ಒಂದು ಗಂಟೆ ಇಲ್ಲಿ ಇರಬೇಕು. ಒಂದು ಗಂಟೆಯಲ್ಲಿ ಅರ್ಧ ಗಂಟೆಯಲ್ಲಿ ಸ್ನಾನ ಅದು ಮಾಡಿಕೊಂಡು ಊಟ ಮಾಡ್ಕೊಂಡ್ಬಿಟ್ಟು ಕೆಲ್ಸಕ್ಕೆ ಎಂಟುವರೆಗೆಲ್ಲ ರೆಡಿಯಾಗಿರ್ಬೇಕು. ಯಾಕಂದರೆ ನಂದೇ ಆಟೋ ಇರೋದಲ್ವ, ಅವ್ರ ಲೇಬರ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ ಆಟೋದಲ್ಲಿ. ಅದಕ್ಕೆ ಸ್ವಲ್ಪ ಅಷ್ಟೊತ್ತಿಗೆ ಯಾರಾದರೂ ನಮ್ಮ ಮನೇಲಿ ಸಾಬ ಅವರು ಬಂದರೆ, ಇಲ್ಲ ನಮ್ಮ ದೇವರಾಜ ಬಂದರೆ, ಸ್ಕೂಲ್ ಬೇರೆ ಹೋಗ್ಬೇಕು ಅವರು. ನೋಡೋಣ ಯಾರು ಬರ್ತಾರಂತ ಅವ್ರನ್ನ ಬಿಟ್ಬಿಟ್ಟು ಅವರಿಗೆ ನೀರು ಹರ್ಸೋಕ್ಕೆ ಬಿಟ್ಟು ಹೋಗ್ಬಿಡ್ತೀನಿ. ಸ್ನೇಹಿತರೆ, ಮಳೆಗಾಲ ಇದ್ದರೂ ಕೂಡ ಏನಿದೆ ಮಳೆ ಇಲ್ಲ, ಅದಕ್ಕೆ ಒಂದು ಕಷ್ಟ ಆಗ್ತಾಯಿದೆ. ಕೆರೆ ಬ ಕೆರೆ ಬಾವಿಗಳಿಗೆ ಕೂಡ ನೀರಿಲ್ಲ. ಏನಿದ್ರು ಕೂಡ ಬೋರ್ವೆಲ್ ಮಾತ್ರ ಈ ಥರ ಬೆಳೆ ಬೆಳ್ಕೊಳ್ಳಲು ಸಾಧ್ಯ ಅನ್ನೋಂಗಾಗಿದೆ ಇವಾಗ. ಮುಂಚೆ ಎಲ್ಲ ಹಾಗೆ ಮಳೆ ನೀರಿಗೆಲ್ಲ ಮಳೆಗಾಲದಲ್ಲಿ ಬೆಳೀತಾ ಇತ್ತು, ಇವಾಗ ಕಷ್ಟ ಆಗ್ತಾಯಿದೆ. ಅದಕ್ಕೆ ಇವಾಗ ಮೋಟ್ರನ್ನ ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ನೀರು ಪೂರ ಕಡಿಮೆ ಆದರೆ ಫಲ ಎಲ್ಲ ಉದುರೋಗುತ್ತಂತ. ಸ್ನೇಹಿತರೆ, ನೀರೆಲ್ಲ ಈ ಕಡೆ ಬರ್ತಾ ಇದೆ. ಅಲ್ಲಿ ಒಡ್ಡ ಹಾಕ್ಬಿಟ್ಟು ಆ ಕಡೆನೇ ಹೋಗ್ಬೇಕಿದು, ಹಂಗೆ ಕೆಳಗೆ ನೀರು ಹೋಗ್ಬೇಕು. ಎಲ್ಲಷ್ಟು ಈ ಕಡೆ ರಿಟರ್ನ್ ಈ ಕಡೆ ಡೌನ್ ಇದೆ, ಈ ಕಡೆನೇ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಮಣ್ಣು ಕಡ್ದು ಹಾಕ್ಬಿಡೋಣ. ಇದಕ್ಕೆ ಮಣ್ಣು ಕಡ್ದು ಹಾಕಿದರೆ ಆ ಕಡೆ ಹೋಯ್ತಾ, ಕರೆಂಟ್ ಹೋಯ್ತು. ಸ್ನೇಹಿತರೆ, ಇಲ್ಲಿ ನೋಡಿ, ಇವತ್ತು ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಅನ್ನ ಬುತ್ತಿ ಕಟ್ತಾ ಇದ್ದಾರೆ. ದಿನಸ್ ಥರ ಇವತ್ತು ಕೂಡ ಲೇಟ್ ಆಗ್ತಾ ಇದೆ, ಎಂಟೂವರೆ ಟೈಮ್ ಆಗ್ತಾ ಇದೆ. ಕಾಶ ಬಂದಿದ್ದಾನೆ, ಎಂಟೂವರೆ ಎಲ್ಲ ಒಂಬತ್ತು ಆಗ್ತಾ ಇದೆ ಇವಾಗ. ಸ್ನೇಹಿತರೆ, ನಾವು ಅವಸರವಾಗಿ ಬಂದಿದ್ವಿ, ಇಲ್ಲಿ ಯಾರಿಲ್ಲ, ಎರಡು ಜನ ಬಂದಿದ್ದಾರೆ. ಸ್ನೇಹಿತರೆ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದಂತೆ. ಅದು ಕೂಡ ಸತತವಾಗಿ ಮೂರು ವರ್ಷ ಮೇಹನತ್ ಕಷ್ಟಪಟ್ಟ ಮೇಲೆ ಗೂಗಲಿಂದ ಇವಾಗ ಆ್ಯಡ್ಸೆನ್ಸ್ ಪಿನ್ ಕೊನೆಗೂ ಕೂಡ ಬಂದಿದೆ. ಇವಾಗ ಚಾನಲ್ ಅಂತೂ ಮಾನಿಟೈಸೇಷನ್ ಆಗಿದೆ. ಇವಾಗ ಇಲ್ಲಿ ಪೋಸ್ಟ್ ಮ್ಯಾನ್ ಹತ್ರ ಬಂದಿದ್ದೀವಿ ನೋಡಿ, ಇಲ್ಲಿ ಬಂದಿದ್ದೀವಿ, ಇವಾಗ ತೊಗೊಂಡು ಹೋಗ್ಬೇಕಾ. ಸ್ನೇಹಿತರೆ, ಇವಾಗ ನೋಡಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ನನ್ನ ಕೈಯಲ್ಲಿ ಬಂದಿದೆ. ಇದ್ರದ್ದೊಂದು ವಿಡಿಯೋ ನಾಳೆ ಮಾಡ್ತೀನಿ. ಇವಾಗ ನೋಡಿ, ಇಲ್ಲೇ ಪೋಸ್ಟ್ ಮಾಸ್ಟರ್ ಒಂದು ಆಫೀಸ್ ಏನಿದೆ ಇಲ್ಲೇ ಇದೆ, ಮನೆ ಕೂಡ ಇದೆ ಅವ್ರದ್ದು. ಇವಾಗ ನನ್ನ ಕೈ ಸಿಕ್ಕಿದೆ. ಇದ್ರಿಗೋಸ್ಕರ ಮೂರು ವರ್ಷದಿಂದ ಸತತವಾಗಿ ಕೆಲಸ ಮಾಡಿದ್ದೆ, ಕಷ್ಟಪಟ್ಟು. ಹಳ್ಳಿಯಲ್ಲಿ ವಿಡಿಯೋ ಮಾಡೋದಾದ್ರೆ ಎಷ್ಟು ಕಷ್ಟ ಇರುತ್ತೆ ನೋಡಿ. ಕೊನೆ ಕೂಡ ನಮ್ಮ ಕೈ ಸೇರಿದೆ. ಭಾಳ ಖುಷಿ ಆಗ್ತದೆ ಇವತ್ತು. ನಮ್ಮ ಅಂಜಪ್ಪನ ಜೊತೆಯಲ್ಲಿ ಕರ್ಕೊಂಡು ಬಂದಿದ್ದೀನಿ. ಈಗ ಸ್ನೇಹಿತರೆ ಒಂಬತ್ತು ಗಂಟೆ ಆಯಿತು ನೋಡಿ, ಇಷ್ಟು ಜನ ಕೂತ್ಕೊಂಡಿದ್ದೀವಿ. ಇನ್ನೊಂದು ಎರಡು ಜನ ಬಂದಿಲ್ಲ, ಅವ್ರಿಗೋಸ್ಕರ ವೇಟಿಂಗ್ ಆಗ್ತಾ ಇದೆ. ಅಲ್ಲಿ ಹೋಗೋಷ್ಟಿಗೆ ಒಂಬತ್ತುವರೆ ಮೇಲಾಗುತ್ತೆ ಅವ್ರು. ಸ್ನೇಹಿತರೆ ಹಳ್ಳಿ ಊಟ ನೋಡಿ ಹೇಗಿದೆ ಅಂತ. ಎಲ್ಲಷ್ಟು ಜನ ಇದೇ ಥರ ಒಂದೇ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಊಟ ಮಾಡೋದು.
ಹಾಂ.
ಸ್ನೇಹಿತರೆ ಇವಾಗ ಒಂದು ಥರನ ಹಾಕಿದ್ವಿ. ಇವಾಗ ಇವಾಗ ಮೇಲ್ಗಡೆ ಎರಡನೇ ಥರ ಹಾಕ್ಬೇಕು. ಇವಾಗ ನೋಡಿ ಈ ಥರ ಆಗಿದೆ. ದೊಡ್ಡ ರೂಮು. ನಾನು ಸೆಂಟ್ರಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ, ಪೂರ್ತಿಯಾಗಿ ಕಾಣಿಸ್ತಾ ಇತ್ತು ಆ ಕಡೆ ನಿಂತ್ಕೊಂಡಿದ್ರೆ. ಸ್ನೇಹಿತರೆ ಮಳೆ ಬರ್ತಾ ಇದೆ, ಕೆಲಸ ಎಲ್ಲ ಸ್ಟಾಪ್ ಮಾಡಿದೆ. ಮಳೆ ಬಂದಿದೆ ನೋಡಿ. ಗಿಡದ ಬುಡಕ್ಕೆ ನಿಂತ ತಲೆ ತೊಯ್ತು ಅಂತ ಕಾಶ ಏನದ ತಲೆ ಮ್ಯಾಗ ಪುಟ್ಟಿ ಹೊತ್ಕೊಂಡನ ನೋಡಿ. ಮಳೆ ಬರ್ತಾ ಇದೆ, ಕಡಿಮೆ ಆಗಂಗೇನು ಕಾಣಿಸ್ತಾ ಇಲ್ಲ. ಇವಾಗ ಮೂರುವರೆ ಟೈಮ್ ಆಗ್ತಾ ಇದೆ ನೋಡಿ. ಈ ಕಡೆ ಪೂರ್ತಿ ಫುಲ್ಲಾಗಿ ಮಳೆ ಆಗಿದೆ. ಕೆಲಸ ಇನ್ನೂ ಜಾಸ್ತಿ ಉಳ್ಕೊಂಡಿದೆ, ಆದರೂ ಕೂಡ ಏನು ಮಾಡೋದು, ಸ್ಟಾಪ್ ಆಗಿದೆ ಇವಾಗ ಮಳೆಯಿಂದ. ಮಳೆ ಬಂದರೆ ವಜ್ಜಿ ಕಲ್ಲಿರುತ್ತಲ್ಲ, ಎಲ್ಲ ನೆಂದೋಗ್ಬಿಟ್ಟಿದೆ ನೋಡಿ. ಇವಾಗ ಅದು ಕೆಲಸ ಮಾಡೋಕ್ಕಾಗಲ್ಲ. ಸ್ನೇಹಿತರೆ ಮಳೆ ಬರ್ತಾ ಇದೆ, ಕೆಲಸ ಎಲ್ಲ ಬಿಟ್ಟು ಒಂದು ಮನೆಯಲ್ಲಿ ಬಂದು ಸೇರ್ಕೊಂಡಿದ್ದೀವಿ ನೋಡಿ. ಎಷ್ಟೊಂದು ಮಳೆ ಬರ್ತಾ ಇದೆ ನೋಡಿ. ಸ್ನೇಹಿತರೆ ಎರಡು ಗಂಟೆಯಿಂದ ಕೂಡ ಮಳೆ ಸತತವಾಗಿ ಬರ್ತಾ ಇದೆ. ಎಲ್ಲೂ ಕೂಡ ಟೈಮೇ ಕೊಡ್ತಾ ಇಲ್ಲ ಕೆಲಸ ಮಾಡಲು. ಇವಾಗ ಟೈಮ್ ಐದುವರೆ ಆಗ್ತಾ ಇದೆ ಇವಾಗ. ಸ್ನೇಹಿತರೆ ಇವಾಗ ಆರು ನಲ್ವತ್ತು ನಿಮಿಷ ಆಗ್ತಾ ಇದೆ, ಟೈಮ್ ಆಗಿದೆ. ಇವಾಗ ನಾವು ಕೆಲಸದಿಂದ ಬಂದಿದ್ವಿ. ಇವತ್ತೇನಿದೆ ಸ್ವಲ್ಪ ಬೆಂಡೆಕಾಯಿ ಇರೋದು ಲೇಟ್ ಆಗಿದೆ ಅನಿಸುತ್ತೆ. ಇವಾಗ ಇನ್ನೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ ಹೊಲದಲ್ಲಿ. ಇವತ್ತು ನೀರು ಹರ್ಸಂತ ಹೇಳಿದ್ರೆ ಇವತ್ತು ಮಳೆ ಏನಿದೆ ನಾಲ್ಕು ಗಂಟೆ ಮೇಲೆ ಮಳೆನೇ ಬಂದಿದೆ. ಆದರೂ ಕೂಡ ಈ ಕಡೆ ಜಾಸ್ತಿ ಬಂದಿಲ್ಲ. ಅಲ್ಲಿ ಶಾಪುರಲ್ಲಿ ಒಂದು ಐದು ಕಿಲೋಮೀಟ್ರ್ ಆಚೆ ಇದೆ, ಅಲ್ಲಿ ಜಾಸ್ತಿ ಮಳೆ ಬಂದಿರೋದು. ಈ ಕಡೆ ಏನು ಮಳೆನೇ ಬಂದಿಲ್ಲ ಅಷ್ಟೊಂದು. ಏ ಸಾಲಾರ್ದ್ರಿ
ಇದು ಈ ಸಾಲಿಗೆ
ಇವಾಗ ಅದು ನಾವ ಅದು ಸಾಲಾರ್ದ್ರಿ.
ಅವಂದು ನಂದು ಅರ್ಧ ಅಂದ್ರೆ ಆಗೈತಿ.
ಅಚ್ಚ ಕಾವ ನಿನ್ನ
ಹ್ಞೂ.
ಎಲ್ಲಿಗೆ ಹೋಗಿದ್ನಿ? ಎಲ್ಲಿಗೆ ಹೋಗಿದ್ದಿ?
ನಮ್ಮ
ನಾಟಕ್ಲಕ್ಕ ಹೋಗಿ ಲೇಟ್ ಆಯ್ತು. ನೀರು ಕೂಡ ಇವರು ಹರಿಸಿಲ್ಲ, ಬೇರೆ ಕಡೆ ಹೋಗಿದ್ರಂತೆ. ಇವಾಗ ನಾನು ಕೂಡ ಬೆಂಡೆಕಾಯಿ ಹರಿತೀನಿ ಸ್ನೇಹಿತರೆ. ಯಾಕಂತಂದರೆ ಇವಾಗ ಲೇಟ್ ಆಗುತ್ತೆ. ಇವಾಗ ಆರು ನಲ್ವತ್ತು ನಿಮಿಷ ಆಗ್ತಾಯಿದೆ ಟೈಮು. ಇನ್ನೊಂದು ಹತ್ತು ಹದಿನೈದು ನಿಮಿಷ ಮಾತ್ರ ಟೈಮ್ ಇರೋದು. ಬೇಗ ಬೇಗ ನಾನು ಕೂಡ ಹರಿಬೇಕು, ಇಲ್ಲ ಅಂತಂದರೆ ಆಗೋದಿಲ್ಲ. ಅಲ್ಲಿ ಯಾವುದಾದ್ರೂ ಚೀಲ ತೊಗೊಂಡು ಬರ್ತೀನಿ. ಇವಾಗ ಬರೀ ನೀರು ನಿಂತ್ಕೊಂಡು ಬಿಟ್ಟಿದೆ, ಮಳೆ ಬೀಳ್ತದೆ ಸಣ್ಣಗೆ, ಮೇಯೆಲ್ಲ ತೊಯ್ದೋಗ್ಬಿಡುತ್ತೆ. ಈ ಶರ್ಟ್ ಕೂಡ ಬೆಳ್ಳಗಿದೆ, ಇದನ್ನು ಬಿಚ್ಚಿಬಿಟ್ಟು ಇಲ್ಲಿದೆ ನೋಡಿ, ಈ ಒಂದು ಶರ್ಟ್ನ ಉಟ್ಕೋಬೇಕು. ಸ್ನೇಹಿತರೆ, ಇವಾಗ ರಾತ್ರಿ ನೋಡಿ ಏಳುವರೆ ಆಗ್ತಾ ಇದೆ. ಏನಿದೆ ದೇವರಾಜ ಇವರು ಇದ್ದಾರೆ, ಹಾಗೆ ನಾನು ವೆಂಕಟೇಶ ಇದ್ದಾನೆ.
ದೇವರಾಜ.
ಇವಾಗ ನಾವು ಕೂಡ ಬಂದಿದ್ದೀವಿ. ಇವಾಗ ಲೇಟ್ ಆಯಿತು ಹರಿಯೋಷ್ಟಿಗೆ. ನಾ ಎರಡು ಸಾಲ ಹರಿದೆ, ಇಲ್ಲಪ್ಪ ಅಂತಂದ್ರೆ ಅದು ಉಳಿಸ್ಬಿಡ್ತಿದ್ರು ಅವರು. ನೋಡಿ ಪೂರ್ತಿಯಾಗಿ ಕತ್ತಲಾಗಿದೆ. ಇಲ್ಲಿ ಯಾರು ಅಕ್ಕಪಕ್ಕದಲ್ಲಿ ಯಾರಿಲ್ಲ, ಎಲ್ಲಷ್ಟು ಜನ ಮನೆಗೆ ಹೋಗಿಬಿಟ್ಟಿದ್ದಾರೆ. ಇವಾಗ ನಾನು ಕೂಡ ಹೋಗ್ಬೇಕು. ಬೈಕ್ ಮೇಲೆ ತೊಗೊಂಡು ಹೋಗ್ತೀವಿ. ಒಂದು ಸೈಕಲ್ ತೊಗೊಂಡು ಬಂದ ಸೈಕಲ್ ಮೇಲೆ ಹೋಗ್ತಾನೆ ಇವನು. ನೀ ಮುಂಜಾನೆ ಬರಬಾರ್ದು ನೋಡಿ, ಹೇಳಿರ್ತೀನಿ.
ನಾ ಫೋನ್ ಮಾಡಿ ಬರ್ತೀನಿ.
ಫೋನ್ ಮಾಡಿ ಅಲ್ಲ, ಅಷ್ಟೊತ್ತಿನಾಗ ಯಾಕೆ ಬರ್ತೇಳ ನೀ?
ಮೂರಕ್ಕೆ
ನಾನು ದೇವರಾಜ ಏನಾದರೂ ಹೋಗಿ ಬರ್ತೀವಿ.
ಯಾಕೆ ನಮ್ ಬೇಡ, ಇಲ್ಲಿ ಇರ್ತಾನ ದಿನ ಕರ್ಕೊಂಡೈತಿ ಕಾಯಿಪಲ್ಲೆ ಮಾರಕ್. ನಾನ್ ಬರ್ತೀನಿ.
ಸ್ನೇಹಿತರೆ, ಮಳೆ ಬರ್ತಾ ಇದೆ, ಛತ್ರಿ ಮುರಿದೋಯ್ತು. ಮಾಡಿ ರಿಪೇರಿ ಮಾಡಿ ನೋಡು.
ತಡ ಯಾವ ಹಂಗಲ್ಲ.
ಹಾಂ ಮಾಡು. ಆಯ್ತಾ? ನಿಮ್ಮ ಮಗ ಇವ ಕೆಡಿಸಿ ಕೆಡಿಸಿ ಇವನೇ ಕೆಡಿಸಿಟ್ಟಾನ ಇದು.
ಹ್ಮ್, ಯಾರು ಕೆಲ್ಸಾರ ಗೋಸ ತರಕ್ ಹೋದ್ರೆ ಹುಚ್ಚು ಬಿಚ್ಚಿಲ್ಲ ಹಂಗೆ.